ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Vijay Shah ಈ ಹೆಸರನ್ನು ಎರಡು ಮೂರು ದಿನಗಳಿಂದ ನೀವು ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇದ್ದೀರಿ. ಇದು ಮಧ್ಯಪ್ರದೇಶ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ವ್ಯಕ್ತಿಯ ಹೆಸರು. ಅವನು ಮಾಡಿರುವಂತಹ ಅವನು ಮಾಡಿರುವಂತಹ ಕಂತ್ರಿ ಕೆಲಸ ಏನು ಅಂದರೆ, ಭಾರತದ ಸೇನೆಯ ಭಾಗವಾಗಿರುವ ಕರ್ನಲ್ Sofiya Kureshi ಬಗ್ಗೆ ಧರ್ಮದ ಆಧಾರದ ಮೇಲೆ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡಿದ. ಆಪರೇಷನ್ ಸಿಂಧೂರ ನಡೆದ ನಂತರ ಆ ಆಪರೇಷನ್ನಲ್ಲಿ ನಡೆದಂತಹ ಘಟನಾವಳಿಗಳು ವಿವರಗಳನ್ನು ಕೊಡೋದಕ್ಕೆ ಭಾರತ ಸರ್ಕಾರ ಮತ್ತು ಸೇನೆ ಪ್ರೆಸ್ ಕಾನ್ಫರೆನ್ಸನ್ನು ಆಯೋಜನೆ ಮಾಡಿತ್ತು. ಆ ಸಂದರ್ಭದಲ್ಲಿ ಮೂರು ಜನ ಪ್ರೆಸ್ ಕಾನ್ಫರೆನ್ಸಲ್ಲಿ ಬಂದರು ವಿವರಗಳನ್ನು ಕೊಡೋದಕ್ಕೆ. ಅದರಲ್ಲಿ ಒಬ್ಬರು ಕರ್ನಲ್ Sofiya Kureshi, ಇನ್ನೊಬ್ಬರು ವಿಂಗ್ ಕಮಾಂಡರ್ ವ್ಯಾಮಿಕಾ ಸಿಂಗ್, ಇನ್ನೊಬ್ಬರು ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ. ಸೊ ಈ ಕರ್ನಲ್ Sofiya Kureshi ಇದ್ರಲ್ಲ, ಅವರು ಮುಸ್ಲಿಂ ಅಲ್ವಾ? ಅದು ಬಿ ಜೆ ಪಿಗೆ ಸಂಘ ಪರಿವಾರಕ್ಕೆ ದೊಡ್ಡ ಮಟ್ಟದಲ್ಲಿ ಚುಚ್ಚುತ್ತಾ ಇರುತ್ತೆ. ಯಾಕೆ ಅವ್ರನ್ನ ಕರಿಬೇಕಾಗಿತ್ತು? ಅದನ್ನು ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜಾತಿವಾದಿಗಳು, ಧರ್ಮಾಂಧರು ಹೊರಗೆ ಹಾಕಿದರು ನಂಜು. ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿಯವ್ರದ್ದು ಅದೇ ಮನಸ್ಥಿತಿ ತಾನೆ. ಹಾಗಾಗಿ ಮಧ್ಯಪ್ರದೇಶದಲ್ಲಿ ಭಾಷಣ ಮಾಡ್ತಿರ್ಬೇಕಾದ್ರೆ ಈ ವಿಜಯ್ ಶಾ ಅನ್ನುವಂಥ ವ್ಯಕ್ತಿ ಕರ್ನಲ್ Sofiya ಕುರೇಶಿಯನ್ನ ಪಾಕಿಸ್ತಾನದ ಸೋದರಿ ಅಂತ ಕರೀತಾನೆ, ಉಗ್ರವಾದಿಗಳ ಸೋದರಿ ಅಂತ ಕರೀತಾನೆ. ವಿವರಗಳಿಗೆ ಬೇರೆ ವಿಡಿಯೋಗಳನ್ನು ನೋಡ್ಬೋದು, ನಮ್ಮ ಚಾನಲ್ನಲ್ಲಿ ಮಾಡಿರುವಂತಹ ವಿಡಿಯೋಗಳು ಏನೇನು ನಡೀತಾ ಇದೆ ಅಂತ. ಸೊ ಅದಾದ ನಂತರ ಎಲ್ಲ ಕಡೆ ಕೂಗಾಟ ಆಯಿತು, ಇವನೇನು ಹೊಟ್ಟೆಗೆ ಅನ್ನ ತಿಂತಾನ, ಇನ್ನೇನಾದ್ರು ತಿಂತಾನ ಅಂತ ಇಡೀ ದೇಶ ಕೂಗಾಡ್ತಿತ್ತು, except her B J P. Modi ಆಗಲಿ, ಬಿ ಜೆ ಪಿ ಆಗಲಿ, ಬಿ ಜೆ ಪಿಯ ಹಿರಿಯ ನಾಯಕರಾಗಲಿ ಯಾರು ಅದ್ರ ಬಗ್ಗೆ, ರಾಷ್ಟ್ರಾಧ್ಯಕ್ಷ ಆಗ್ಬೋದು, ಅಮಿತ್ ಶಾ ಆಗಬಹುದು, ನರೇಂದ್ರ ಮೋದಿ ಆಗಬಹುದು, ಬೇರೆ ಯಾರು ಮಹಾ ಮಧ್ಯಪ್ರದೇಶನ ಮುಖ್ಯಮಂತ್ರಿ ಆಗಿರ್ಬೋದು, ಯಾರು ಅದ್ರ ಬಗ್ಗೆ ಏನು ಚಕಾರ ಎತ್ತಲಿಲ್ಲ. ಆದರೆ ಕೆಲವು ಜನ ಎತ್ತಿದ್ರು, ಕೆಲವು ಮೀಡಿಯಾಗಳು ಅದ್ರ ಬಗ್ಗೆ ಆಕ್ಷೇಪಣೆ ಎತ್ತಿದ್ವು. ಅದಕ್ಕೆ ಅವನು ಕ್ಷಮೆಯನ್ನು ಕೇಳ್ದ, ಕಾಟಾಚಾರಕ್ಕೆ ಒಂದು ಕ್ಷಮೆ ಕೇಳ್ದ. ಕ್ಷಮೆ ಕೇಳುವ ವಿಡಿಯೋದಲ್ಲಿ ಸಹ ಕ್ಷಮೆ ಹೇಳಿ ಮುಗಿಸಿದ ನಂತರ ಪತ್ರಕರ್ತರ ಎದುರುಗಡೆ ಜೋರಾಗಿ ನಗ್ತಾನೆ. ಅದು ಅವನ ಮನಸ್ಥಿತಿ, ಅದು ಅವನ ಮನಸ್ಥಿತಿ. ಇದರ ಬಗ್ಗೆ ಸರ್ಕಾರ ಯಾವ ಕ್ರಮ ಕೈಗೊಳ್ಳಿಲ್ಲ, ಅವನಿಗೆ ನೋಟಿಸು ಕೊಡಲಿಲ್ಲ, ಮಂತ್ರಿ ಸ್ಥಾನದಿಂದ ಕಿತ್ತು ಹಾಕಲಿಲ್ಲ, ಏನೂ ಮಾಡಲಿಲ್ಲ. ಆದರೆ ಮಧ್ಯಪ್ರದೇಶದ ಹೈಕೋರ್ಟ್ ಮಾತ್ರ ಕೆಂಡಾಮಂಡಲ ಆಯಿತು. ಸುಮೋಟೋ ಕೇಸ್ ತಗೊಂಡ್ರು, ವಿಚಾರಣೆಯನ್ನು ಕರೆದರು, ವಿಚಾರಣೆಯನ್ನು ಮಾಡಿದ್ರು.
ಕ್ಷಮೆ ಕೇಳಬೇಕು ನೀನು ಅಂತ ಹೇಳಿದ್ರು. ಅದರ ವಿರುದ್ಧ ಪ್ಲಸ್ ಕ್ಷಮೆ ಕೇಳೋದ್ರ ಜೊತೆಗೆ ಪೊಲೀಸರಿಗೆ ಆದೇಶ ಕೊಡುತ್ತೆ ಹೈಕೋರ್ಟು, ಮಧ್ಯಪ್ರದೇಶದ ಹೈಕೋರ್ಟು, ಇಮ್ಮಿಡಿಯೇಟಾಗಿ ಎಫ್ ಐ ಆರ್ ಹಾಕಿ ಅಂತ. ಎಫ್ ಐ ಆರ್ ಹಾಕ್ತಾರೆ ಪೊಲೀಸರು. ಎಂಥ ಹಲ್ಕಟ್ಟುಗಳು ನೋಡಿ. ಎಫ್ ಐ ಆರ್ ಅಲ್ಲಿ ವಿಜಯ್ ಶಾ ಹೆಸರೇ ಇರಲ್ಲ, ಆ ರೀತಿ ಎಫ್ ಐ ಆರ್ ಹಾಕ್ತಾರೆ. ಆಮೇಲೆ ವಿಜಯ್ ಶಾ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ, ಆ ಎಫ್ ಐ ಆರ್ ರದ್ದು ಮಾಡಿಸಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಲ್ವಾ ಅಂತ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇಲ್ಲಿಗೆ ಬರಬೇಡ, ಬಾಯಿ ಮುಚ್ಕೊಂಡು ಹೈಕೋರ್ಟ್ಗೆ ಹೋಗಿ ಅಲ್ಲಿ ಏನು ಹೇಳ್ತಾರೆ ಅದನ್ನು ಮಾಡು ಅಂತ. ಆದರೂ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟ್ ಇವತ್ತು ಹೇಳ್ತಾ ಇದೆ, ನೀನು ಕ್ಷಮೆ ಕೇಳಿದ್ಯಾ, ನಾವು ಅದನ್ನು ಒಪ್ಕೊಳ್ಳೋದಿಲ್ಲ. ಯಾಕೆಂದ್ರೆ ನೀನು ಮನಸಾರೆ ಕ್ಷಮೆ ಕೇಳಿಲ್ಲ, ಉದ್ಧಟತನದಲ್ಲಿ ಕ್ಷಮೆ ಕೇಳಿದ್ಯಾ, ನಿನ್ನ ವಿರುದ್ಧ ಕ್ರಮ ಆಗಲೇಬೇಕು, ನೀನು ಅನುಭವಿಸಲೇಬೇಕು ಅಂತ ಹೇಳಿದ್ದೆ ಸುಪ್ರೀಂ ಕೋರ್ಟ್. ಅದಕ್ಕೆ ಪ್ರತಿಯಾಗಿ, ಅದಕ್ಕೆ ಸರಿಯಾಗಿ ಮೂರು ಜನ I P S ಆಫೀಸರ್ಗಳಿರುವಂತಹ ಒಂದು ಎಸ್ ಐ ಟಿಯನ್ನು ರಚನೆ ಮಾಡುವ ಆದೇಶವನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ನಿಗಾದಲ್ಲೇ ಆ ತನಿಖೆ ನಡೆಯುತ್ತಂತೆ. ಸುಪ್ರೀಂ ಕೋರ್ಟೇ ನೋಡ್ಕೊಳ್ಳುತ್ತೆ ಉಸ್ತುವಾರಿ. ಸೊ ಈಗ ಈ ವಿಜಯ್ ಶಾ ಅನ್ನುವಂತಹ ಅಯೋಗ್ಯನಿಗೆ ಸಂಕಷ್ಟ ಶುರುವಾಗಿದೆ, ಸಂಕಷ್ಟ ಶುರುವಾಗಿದೆ. ಈಗಲಾದರೂ at least B J P ಈಗಲಾದರೂ ಆ ಅಯೋಗ್ಯನನ್ನ ಮಂತ್ರಿಮಂಡಲದಿಂದ ತೆಗೆದು ಹಾಕ್ತಾರ, ಮಂತ್ರಿ ಸ್ಥಾನದಿಂದ ಕಿತ್ತು ಹಾಕ್ತಾರ? ಹೋಗ್ಲಿ, ಮಂತ್ರಿ ಸ್ಥಾನದಿಂದ ಕಿತ್ತಾಗೋದು ಬಿಡ್ರಿ, ಒಂದು ನೋಟಿಸ್ ಆದರೂ ಕೊಡ್ತಾರ, ಏನು ನಿನ್ನ ನಡವಳಿಕೆ ಹೇಳಿಕೆ ಅಂತ. ಸರಿ, ಹಾಳಾಗೋಗ್ಲಿ, ನೋಟಿಸ್ ಕತೆ ಬಿಟ್ಟಾಕಿ, ಒಂದು ಹೇಳಿಕೆ ಆ ಆ ಅವನು ಮಾತಾಡಿರೋದು ಸರಿ ಇಲ್ಲ ಅಂತ ಬಿ ಜೆ ಪಿಯ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾನು, ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೇನ್ ಮ್ಯಾನ್ ಅಮಿತ್ ಶಾನು, ಅಥವಾ ದೇಶದ ಪ್ರಧಾನಮಂತ್ರಿ, ಆರ್ಮಿಯನ್ನು ಮುಂದಿಟ್ಕೊಂಡು ಓಟ್ ಕೇಳುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿನೋ ಜನರ ಮುಂದೆ ಬಂದು ಆ ವಿಜಯ್ ಶಾ ಅನ್ನುವಂತಹ ಅಯೋಗ್ಯ ಹೇಳಿದ ಮಾತನ್ನ ನಾವು ಒಪ್ಪೋದಿಲ್ಲ, ಅಟ್ಲೀಸ್ಟ್ ಅದಾದರೂ ಹೇಳ್ತಾರ ಅಂದರೆ ನೋ. ಮಧ್ಯಾಹ್ನ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರೋದು, ಈಗ ರಾತ್ರಿ ಆಗ್ತಾ ಇದೆ. ಆ ಥರದ್ದು ಯಾವ ಬೆಳವಣಿಗೆನೂ ಇಲ್ಲ, ಯಾವ ಬೆಳವಣಿಗೆನೂ ಇಲ್ಲ. ಆದರೆ ಸುಪ್ರೀಂ ಕೋರ್ಟ್ ಮಾತ್ರ ಬಿಡೋ ಮೂಡಲ್ಲಿಲ್ಲ. ಅವರು ಸರಿಯಾಗಿ ತರಾಟೆಗೆ ತೆಗೆದುಕೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮೂರು I P S ಆಫೀಸರ್ಗಳನ್ನು ಒಳಗೊಂಡಂತಹ ಸಮಿತಿ ಎಸ್ ಐ ಟಿಯನ್ನು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡ್ತಿದ್ದಾರೆ. ಅದು ತನಿಖೆ ಮಾಡುತ್ತೆ ಈ ಇಡೀ ಪ್ರಕರಣವನ್ನು. ಮತ್ತು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ನೀನು ಸರಿಯಾದ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತ. ಇದೊಂದು ಆಶಾದಾಯಕ ಬೆಳವಣಿಗೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.